ದೇವಾ,
ನಿರ್ಜರಾಧಿಪ ನಂದನನಾದ ಅರ್ಜುನನು ಮಾಡಿದ ಪ್ರತಿಜ್ಞೆಯನ್ನು, ದುರ್ಜನನಾದ ಸೈಂಧೇವನ ಕಂದರವನ್ನು ಹರಿಗಡಿಯುವುದಕ್ಕೆ ಮಾಡಬೇಕು ಯುಕ್ತಿಯನ್ನು, ಧನುಂಜಯನ ಮನೋ ಕೋರಿಕೆಯನ್ನು ನೆರವೇರಿಸುವುದಕ್ಕೆ ಕಾರಣನು ನಾನು ಅರ್ಜುನನ ಹತ್ತಿರಕ್ಕೆ ಹೋಗುವೆನು ಎಂದು.
ನಾರಾಯಣ ನಿಮ್ಮ ಪಾದ ಪದ್ಮಗಳಿಗೆ ವಂದನ.
ಧರ್ಮನಂದನ ಮೇಲಕ್ಕೆ ಹೇಳು.
ಪರಮಾತ್ಮ ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು. ಕೋಗಿಲೆ ಹಾಡಿದ ಕೇಳಿದೆ.
ಏನಿದು ಏನಿದು ಮಾಯಾ, ಕೃಷ್ಣ ಏನಿದು ಏನಿದು ಮಾಯಾ.
ಚೆನ್ನಾಗಿ ಹೇಳು.
ಏನಿದು ಏನಿದು ಮಾಯಾ, ಕೃಷ್ಣ ಏನಿದು ಏನಿದು ಮಾಯಾ.
ಚೆನ್ನಾಗಿ ಹೇಳು.
ಮೋಹದ ಸುತನು ಮರಣವಾದನು. ಪರಮಾತ್ಮ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಮೋಹದ ಸುತನು ಮರಣವಾದನು.
ಈ ತಾಪ ತಾಳನು.
ಈ ತಾಪ ತಾಳೆನು ಬಾಳೆನು ಏನಿದು ಏನಿದು ಮಾಯಾ, ಕೃಷ್ಣ ಏನಿದು ಏನಿದು ಮಾಯಾ.
ಅದೇನು ಚೆನ್ನಾಗಿ ಹೇಳು. ಭೋಗದ ಸಿರಿಯ.
ಭೋಗದ ಸಿರಿಯೋ ನಾನಲೆಲಾರೆನೋ, ಭೋಗದ ಸಿರಿಯೋ ನಾನಲೆಲಾರೆನೋ. ಪರಮಾತ್ಮ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಭೋಗದ ಕಂದನ ಮರೆತು ನಾ ಬಾಳಲಾರೆ, ಶ್ರೀಹರಿಯ ಜಗದೊಡೆಯ ತಾಳೆನೋ ಬಾಳೆನು. ಏನಿದು ಏನಿದು ಮಾಯಾ, ಕೃಷ್ಣ ಏನಿದು ಏನಿದು ಮಾಯಾ. ಕಂದನಾದ ಅಭಿಮನ್ಯನು ಹಿಂದಿನ ಅಮಲ ಮರಣ ಹೊಂದಿದನು. ನಮ್ಮಂತ ಮಂದಭಾಗ್ಯರಿನ್ನು ಇರಬಾರದು ಸೌರಿ ಕಂಸಾರಿ.
ಕುಶಲಮತಿಯುತನಾದ ಧರ್ಮನಂದನ,
ಪರಮಾತ್ಮ.
ಬಿಡು ಬಿಡು ನನ್ನ ಮನದ ಯೋಚನ.
ಹ.
ಪ್ರಪಂಚದಲ್ಲಿ ದೈವಾಜ್ಞೆಯಿಂದ ಮರಣವನ್ನು ತಪ್ಪಿಸುವುದಕ್ಕೆ ಯಾರಿಗೂ ಸಾಧ್ಯವಿಲ್ಲ.
ಹ.
ನೀನು ವಿವೇಕಿಯಾಗಿ ಚಿಂತೆ ಮಾಡಿದರೂ ಬಂದ ಫಲವಿಲ್ಲ. ಧರ್ಮಜ,
ಪರಮಾತ್ಮ.
ಮಗನಿಂದಲೇ ದುಃಖ, ಮಗನಗೋಸ್ಕರ ಬಡವರನ್ನು ಬಾಯಿ ಬಿಡಿದು ಗಳಿಸುವರು ರೊಕ್ಕ. ಧರ್ಮನಂದನ, ಪ್ರಥಮದಲ್ಲಿ ಮಗನು ಹುಟ್ಟಲಿಲ್ಲವೆಂಬ ಪುತ್ರ ವಾಂಛಲ್ಯವೆಂಬ ಆದಿಚಿಂತೆ, ತದನಂತರ ಏನು ಬಡತನವಿದ್ದರೂ ಮಗನನ್ನು ವಿದ್ಯಾವಂತನನ್ನಾಗಿ ಮಾಡಬೇಕೆಂಬುದು ಎರಡನೇ ಚಿಂತೆ.
ಪರಮಾತ್ಮ.
ಧರ್ಮಜ,
ನಾರಾಯಣ.
ಅಲ್ಲಿಂದ ಕೂಸಿಗ ಗ್ರಹ ರೋಗಾದಿಗಳು ಬಂದು ಘಟಿಸಲು ವೈದ್ಯರ ಮನೆಗೆ ತಿರುಗಾಡಿ ಅಂತ್ರ ಮಂತ್ರಗಳನ್ನು ಭರಿಸುವುದು ಇದು ಮೂರನೇ ಚಿಂತೆ.
ಹ.
ಧರ್ಮನಂದನ, ತನ್ನ ನಿಜವನ್ನು ತಾನು ತಿಳಿದುಕೊಂಡರೆ ಜನನಿ ಜನಕರೆಂಬುವರ್ಯಾರು?
ಪರಮಾತ್ಮ. ಹ.
ಪತ್ನಿ ಪುತ್ರ ಪಾತ್ರ ಪೌತ್ರರ್ಯಾರು?
ಹೌದು ಪರಮಾತ್ಮ.
ಕಮಲ ಪತ್ರದಲ್ಲಿ ಕಾಣುವ ಜಲದ ಗುಳ್ಳೆಯಂತ ಜೀವವು ಬಹು ಚಪಲವಾದದ್ದು. ಧರ್ಮದ ಬಂಧು ಬಾಂಧವರೆಂಬ ಸತಿಸುತ್ತರೆಂಬ ಸಂತೆಯ ಕೂಟದಂತೆ ಕೂಡಿ ಬಯಲಾಗಿ ಹೋಗತಕ್ಕದ್ದು.
ನಾರಾಯಣ.
ಸ್ತ್ರೀಯಿದ್ದರೇನು ನೀನು ಸಂಪಾದಿಸಿದ ಧನವೆಂಬ ಮಾಂಸವನ್ನು ಅಪಹರಿಸಬೇಕೆಂದು ಸ್ತ್ರೀ ಪುತ್ರಾದಿಗಳೆಂಬ ಹದ್ದುಗಳು ಯೋಚಿಸುತ್ತಾ ಕುಳಿತಿರುವವು.
ಹ.
ಧರ್ಮಜ, ಕೈ ಬಿಟ್ಟು ಹೋದ ಫಲಕ್ಕೆ ಆಸೆಪಟ್ಟು ಮಿಡಕಬಹುದೇ ಧರ್ಮಭೂಪ?
ಪರಮಾತ್ಮ.
ಬಿಡು ನಿನ್ನ ಪುತ್ರನ ದುಃಖದ ತಾಪ.
ಕಪಟ ನಾಟಕದಾದ ಶ್ರೀಹರಿ,
ಭೀಮಸೇನ,
ಧರ್ಮಜನ ಪುತ್ರನ ಚಿಂತನೆಯನ್ನು ಪರಿಹರಿಸಲು ಉಪಶಾಂತಿಯನ್ನು ಹೇಳುವುದಕ್ಕೆ ಬಂದಿದೆಯಾ?
ಹ
ಅಭಿಮಾನ್ಯವನನ್ನು ಕೌರವಾದಿಗಳಿಂದ ಕೊಲ್ಲಿಸಿದೆ, ಏನು ಅರಿಯದವನಂತೆ ಹೇಳುವುದಕ್ಕೆ ಬಂದಿದೆಯಾ?
ಹ ಭೀಮ,
ಸೋದರನೇ, ಜೀವ ಜಾಲಂಗಳ ಸೂತ್ರಧಾರಕನಾಗಿ ನಮ್ಮ ಮಗನಾದ ಅಭಿಮನ್ಯುವನನ್ನು ಕಾಪಾಡುವುದಕ್ಕೆ ನಿನ್ನಗೆ ಅತಿಶಯವೇ.
ಹ
ಆಯಾ ದಾರವನ್ನೆಲ್ಲವೂ ಎನ್ನಗೇನು ತಿಳಿಯದು. ಬಳಿರಿಯ
ಹ
ಸಹೋದರಿಯಾದ ಸುಭದ್ರೆಯನ್ನು ದುಃಖಾಗ್ನಿಯೊಳಗೆ ಯಕೋಚಿತ ಅಳಿಯನಾದ ಅಭಿಮನ್ಯುವನನ್ನು ಸಹೋದರಿಯಾದ ಸುಭದ್ರೆಯನ್ನು ದುಃಖಾಗ್ನಿಯೊಳಗೆ ಮುಳುಗಿಸಿದೆ. ನಮ್ಮ ಅಣ್ಣ ತಮ್ಮರಿಗೆ ಇಂಥ ಅನ್ಯಾಯವನ್ನು ಮಾಡಬಹುದು ಕೃಷ್ಣ? ಯಾರೆಲ್ಲ?
ಕೃಷ್ಣರಾಯ. ಆ ಏನು ಮಾತನಾಡಿದ್ದು ವಾಯುನಂದನ? ನಿನ್ನ ಜ್ಞಾತಕ್ಕೆ ಬಂದಿತೋ ಇಂಥ ದಡ್ಡತನ? ಭೀಮ,
ಅಹೋ ನಾರಾಯಣ,
ನಿನಗೇನು ಪುತ್ರ ಶೋಕದ ಭ್ರಾಂತಿಯೋ, ಇಲ್ಲವೇ ಐಶ್ವರ್ಯ ಭ್ರಷ್ಟರಾದೆವೆಂಬ ಚಿಂತೆಯೋ? ಭೀಮಸೇನ,
ನಾರಾಯಣ,
ಇಲ್ಲವೇ ಅರಣ್ಯದೋಳ ಹಸಿವಿನ ಆತುರದಿಂದ ಕಂಡ ಕಂಡ ಹಣ್ಣು ಕಾಯಿಗಳನ್ನು ತಿಂದ ದೋಷದ ಮತಿ ಭ್ರಮಣೆಯೋ? ಕೆಲ ಭೀಮ, ಆಯುಷ್ಯ ಮುಗಿದ ತಕ್ಷಣ ದಾರು ಕಡೆಯಿಂದ ಮರಣ ಇರುವುದು, ಅದನ್ನು ತಪ್ಪಿಸುವುದಕ್ಕೆ ಯಾರಿಗೂ ಸಾಧ್ಯವಿಲ್ಲ.
ಅಹೋ ನಾರಾಯಣ,
ವೃಕೋದರ,
ಅಹೋ ನಾರಾಯಣ,
ನಾನೇನು ಮಾಡಿಲ್ಲ ಅಭಿಮನ್ಯುವಿನ ಸಂಹಾರ.
ಯಾರು ಮಾಡಿದ್ರು ಕೃಷ್ಣ?
ನಿಮ್ಮ ಪ್ರಾಣಗೋಸ್ಕರ ದ್ವಾರಕೆಯನ್ನು ಬಿಟ್ಟು ನಿಮಗೆ ಬಿಟ್ಟಿಯಾಗಿ ದುಡಿಯುವನು.
ಓಹೋ
ದುಡಿಯುವನ ಮೇಲೆ ಇಷ್ಟು ಕೋಪವ್ಯಾತಕ್ಕೆ ಭೀಮ ಅರಿಪುಲೋದ್ಧಾಮ?
ನಾರಾಯಣ,
ಹಾ,
ಬಿಡ ಬಿಡ ನನ್ನ ಕಪಟದ ಗುಣ. ಸಕಲಾಂತರ ಯಾಮಿಯಾಗಿ ಸುಕುಮಾರನನ್ನು ಕೌರವರನ್ನು ಕರೆದವರಿಗೆ ಸಂವರ ಮಾಡಿಸದೆ ನಿಮ್ಮ
ಬಿಡು ಬಿಡು ಬಡವರು. ಹಾ ಹಾ,
ನಿನ್ನ ಗುಣವನ್ನು ನಾನೇನು ಬಲ್ಲೆನು?
ಎನ್ನ ಗುಣವನ್ನು ನೀನೇನು ಬಲ್ಲಿ ಭೀಮ?
ಯಾಮಿಯಾಗಿ ಸುಕುಮಾರನನ್ನು ಕೌರವರನ್ನು ಕರೆದವರಿಗೆ ಸಂವರ ಮಾಡಿಸಿದೆ. ಅಭಿಮಾನ್ಯವನನ್ನು ಸುಂದರ ಮಂದಿರಗಳು ಪಾಲಕನಿಯನ್ನು ಚಟ್ಟದಿಂದ ಕೊಲ್ಲಲೋಚನೆ ನಿನ್ನ ಗುಣವನ್ನು ನಾನೇನು ಮಾನ್ಯವನನ್ನು ಕೃತವಾರಿಯಿಂದ ಕೊಲ್ಲಿಸಿದೆ.
ಹಾ
ಏನು ಅರಿಯದವನಂತೆ ಹೇಳುವುದಕ್ಕೆ ಬಂದಿರುವ್ಯಾ? ಯಾಕಂದರೆ ಜಗಜ್ಜೀವಜಾಲಂಗಳಗ ಸೂತ್ರಧಾರಕದಾಗಿ ನಮ್ಮ ಮಗನಾದ ಅಭಿಮಾನ್ಯವನನ್ನು ಕಾಪಾಡುವುದನ್ನು
ಹಾ ಹಾ,
ನಿನ್ನ ಮಾಯಾ ಲೀಲೆಯು ಎನ್ನಗೇನು ತಿಳಿಯಲು ಮಾಯೆಯನ್ನು ಕೊಂದ ಮಾಯಾಕಾರನು ನೀನು. ಊಟ ಕಳಿಯನಾದ ಅಭಿಮಾನ್ಯವನನ್ನು ಉಳಿಸಿಯ ಮುರಹರಿ ಯಾರಿಗೆ ತಿಳಿಯದು ನಿನ್ನ ಕಪಟದ ದಾರಿ.
ಎಲ್ಲ ಪಖಾರಿ
ಎಲ್ಲ ಮಾಯಾಕಾರಿ
ಹೇಳುವನು ಕೇಳು.
ಹೇಳು, ಚೆನ್ನಾಗಿ ಹೇಳು.
ಸ್ವಲ್ಪ ಶಾಂತ, ಸ್ವಲ್ಪ ಶಾಂತ. ಬಿಡು ಬಿಡು ಬಡಿವಾರದ ನುಡಿಗಳನ್ನು ಏತಕ್ಕೆ ಆಡುವೆ ಭೀಮನೇ? ಬಿಡು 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 ಬಡಿವಾರದ ನುಡಿಗಳನ್ನು ಏತಕ್ಕೆ ಹಾಡುವೆ ಭೀಮನೇ? ಸಲ್ಲದ ಮಾತುಗಳೇತಕ್ಕೆ ಬೆಳೆಸುವೆ ಬೇಗನೆ? ಸಲ್ಲದ ಮಾತುಗಳೇತಕ್ಕೆ ಬೆಳೆಸುವೆ ಬೇಗನೆ? ಬಿಡು ಬಿಡು ಬಡಿಬಾರದ ನುಡಿಗಳನ್ನು ಏತಕ್ಕೆ ಆಡುವೆ ಭೀಮನೇ? ಎಲ್ಲ ಬಕಾರಿ ಕೇಳು. ನಿನ್ನಿನ ಧುರದಿ ಚಕ್ರಬಿಂಬದೆ, ನಿನ್ನಿನ ಧುರದಿ ಚಕ್ರಬಿಂಬದೆ ಸೈಂಧವನೊಡನೆ ನಿನ್ನ ಬಾಳ್ವೆಯು, ಸೈಂಧವನೊಡನೆ ನಿನ್ನ ಬಾಳ್ವೆಯು ಏನಾಯಿತು ತಿಳಿ ಏನಾಯಿತು ತಿಳಿ ಪೂಯಪಾಕ್ಷ. ಬಿಡು ಬಿಡು ಬಡಿ, ಬಿಡು ಬಿಡು ಬಡಿಬಾರದ ನುಡಿಗಳನ್ನು ಏತಕ್ಕೆ ಮಾಡುವೆ ಭೀಮನೇ? ಎಲ್ಲ ಬಖಾರಿ
ಎಲ್ಲ ಮಾಯಕಾರಿ
ಮಧುಮುಖನಾಗಿ ಬದಲಿದೆಯು. ಸಾಕು ಬಿಡು ನಿನ್ನ ದುರಕ್ತಿಗಳು. ಚಕ್ರಪಾಣಿಯ ಮೇಲೆ ವಿಕ್ರಮನಂತಕರ ನಿಕರದೆ ಗದೆಯನ್ನೆತ್ತಿ ತೋರಿಸುವಂತೆ
ಎತ್ತಿದರೂ ಮಾಡುವುದೇನು ನಾರಾಯಣ?
ಸ್ವಲ್ಪ ತಾಳು. ಎಲ್ಲ ಭೀಮ, ನಿನ್ನಿನ ಯುದ್ಧದ ಚಕ್ರಬಿಂಬದ ಮುಂಭಾಗದಲ್ಲಿ ಜಯದ್ರಥನೊಡನೆ ಏನಾಯಿತು ನಿನ್ನ ಬಾಳು ಸೋದರ?
ಆಹೋ ನಾರಾಯಣ, ಆಹೋ ನಾರಾಯಣ, ಕಣ್ಣನ ಅಗ್ನಿಯಂತ ಕಣ್ಣಿನ ಸಿಕ್ಕಿದಲ್ಲಿ ಹೊರತು ಎಲ್ಲ ಮಾಗಿತ ಹೋಗಿದೆ.
ಬಿಡು ನಿನ್ನ ಭೀಕರ ಮಾಟ
ಹಾಲಲ್ಲ
ಮಾಟ
ಎಲ್ಲ ಜಡದಾಕ್ಷರೇ,
ಕಲಿ ಭೀಮನೇ,
ನೀನು ಧಾವದ ವಿಕ್ರಮನು
ನೀದಾವ ದೃಢ ವಿಕ್ರಮನು.
ಕಾದಾಡಲಾರದೆ ಓಡಿ ಹೋಗಿ ಕಾಲಾಬಂದ
ಹಾ
ಸಕಲರೇ ಕಾಳಗ ಮಾಡದ ಮಗದನನ್ನು ಮಾಡಿ ಬಲ್ಲದೆ ಮಹತ್ಭುಜಬಲರಾದ ರಾಕ್ಷಸರ ದಬ್ಬಿಗೆ ನಿಂತಿಗೆಂಬ ತೊರೆದು ಮುದ್ದೆ ಮುದಿಯರಾದ ಕೊಲ್ಲಜಿಗಳನ್ನು ಒಯ್ಯನೆಂದು ಆರ್ಯ ಭಂಗಿಯಲ್ಲಿ ಮನೆಗಟ್ಟಿದೆ.
ಭೀಮ, ಹಾ ಹಾ
ನಾರಾಯಣ, ಪುರ ಪದ್ಮಾದಿಗಳನ್ನು ಯುದ್ಧ ಮಾಡದೆ ಓಡಿ ಹೋಗಿ ನೀನು ಅಡಗಿದೆ.
ಹಾ ಯಾವ್ದಪ್ಪ ಬಸಪ್ಪ ಮಾತಾಡೋದು ಕೇಳಿ.
ಅಗ್ನಿ ಜಾಲರುಳ್ಳ ಭದ್ರವಾದ ರೂಪವನ್ನು ಪಡೆದು ಮಹತ್ ಭುಜಬಲ ಸಾಲಿಗೆ ಬೆಣ್ಣೆಯ
ಹಾ
ಅಡ್ವಾಕ್ಷರೇ, ನಿನ್ನ ಉತ್ತರದ ಮಾತು ಕೇಳಿದರೆ ಎನ್ನ ಹೃದಯ ಕೆಡದಲ್ಲಿ ಅಡಗಿದ ಕೋಪ ತಾಪಂ ಎತ್ತುವ ನೋಡು ಹೇಗದೆ.
ಭೀಮ, ಎಲ್ಲ ಭೀಮ, ಕಂಡ ಮಾಂಸಾದಿಗಳನ್ನು ತಂಡಿಯಾಗಿ ತಿನ್ನುವ ಪುಂಡ ರಕ್ಕಸಿ ಎಂಬ ಇಡೆಂಬಿಯನ್ನು ಹೆಂಡತಿಯನ್ನಾಗಿ ಮಾಡಿಕೊಂಡ ಬಗೆ ಈ ಪುಂಡರೀಕಾಕ್ಷನಿಗೆ ಕಂಡು ಬರುತ್ತದೆ.
ಗರುಡಿಯನ್ನು ಮದುವಾದ ಯಾರು? ಓ ನಾರಾಯಣ, ಆಹೋ ನಾರಾಯಣ,
ಜಲಾ ಭೀಮ, ರಾಜ್ಯ ಭಂಡಾರವನ್ನು ಕಳೆದುಕೊಂಡು ತಿರುದುಂಡ ಬಗೆ ಜ್ಞಾನವನ್ನು ಕೊಂಡು ಪ್ರಕಾಶಿಸುವುದೇ ಸಾಕು ಬಿಡುವ ನಂದನ. ವಿವೇಕಿ ಇಲ್ಲದೆ ಮಾತನಾಡಿದರೆ ಬಂದ ಫಲವೇನೋ ಈ ಲಾಸ್ಟ್ಗೆ ಎತ್ಕ ಮಾಟ ಲಾಸ್ಟ್ನ ಮಾಟ.
ಎಲ್ಲ ಅಹೋ ಕೃಷ್ಣ, ಲೀಲಾ ನಟನಗೆಂದ ನಾಟಕ ಸೂತ್ರನಾಗಿ ಯಾತಕ್ಕಾಗಿಯೋ ಎಲ್ಲವದಕ್ಕೆ ನಾಟುವಂತೆ ಇಂಥ ಯೋಗ ಮಾತುಗಳು ಯೋಗಕ್ಕೆ ಎಷ್ಟು ದಿನದಿಂದ ಮಾತನಾಡಿದೆ.
ಹಾ, ಲಾಸ್ಟ್ನ ಮಾತು ತಗದು ನಾನು. ಹಾ,
ಬಗೆಯದಂತ ನಿನ್ನ ಶ್ರೇಷ್ಠರಾದ ಪಾದ ಕಮಲದ ಗುಣನಿಷ್ಠವುಳ್ಳವರು ಕೆಟ್ಟ ಅಡಿಯಲ್ಲಿದ್ದರೆ ಅವರ ಕಷ್ಟಗಳೆಲ್ಲ ಪರಿಹರಿಸಿ ಕೃಷ್ಣ, ಇಲ್ಲಿ ಬಿಟ್ಟು ಬಿಡುವುದು ಯಾರಿಗೆ?
ನಿಮಗೆ ಭೀಮಸೇನ.
ಇಂಥ ನಿಷ್ಠುರದ ಮಾತುಗಳನ್ನು ಹಾಡುವುದು ಸಾಕು ಮಾಡು.
ಹಾ
ಬಾಲಕನಾದ ದ್ರುಪದಿಗೆ ಮೇಲಾದಿ ಪದವಿಯನ್ನು ಯಾತಕ್ಕೆ ನೀನು ಬಿಡೆ? ಬಲಶಾಲಿಯಾದ ಬಣ್ಣ ಸುರನ ಬಾಗಿಲನ್ನು ಒಲಿಟ್ಟು ಯಾತಕ್ಕೆ ಗಾಡಿ?
ಹಾ
ನಮ್ಮ ತಮ್ಮನಾದ ಕಡೆಯಲು ಪಾರ್ಥನಿಗೆ ಪಡೆದ ಮಕ್ಕಳನ್ನು ತೊರೆದ ಅವರ ರಥವನ್ನು ಓಡಿಸಿ
ಹಾ ಭೀಮ,
ಓ ಕೃಷ್ಣ, ಇಂಥ ಇಂಥ ನಿನ್ನ ಅನ್ಯಾಯವನ್ನು
ಅನ್ಯಾಯವನ್ನು ಮಾಡಲು. ಹಾ,
ಭಕ್ತ ವತ್ಸಲನೆಂಬ ಬಿರುದಿಗೆ ಎನ್ನಗೆ ಗೊತ್ತಿರುವ ಭಕ್ತ ವತ್ಸಲನ ಬಿರುದಿಗೆ ನರನಿ ಸಾರಥಿಯಾಗಿ ಇರುವೆ.
ಏಯ್
ಬಳಿರೆ ಹಾಲಲಲಲಲಲಲಲಲ. ಮಾತುಗಳನ್ನು ನಮ್ಮ
ಬಂದೆ. ಎಲ್ಲ ಭೀಮಸೇನ ನಾರಾಯಣ, ಎಲ್ಲ ಭೀಮಸೇನ
ಆಹೋ ನಾರಾಯಣ,
ಹೇಳುವನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಲಾಸ್ಟ್ ಮಾತನಾಡ್ತಾರೆ. ಭೂಸುರ ವೇಷದಿ ದ್ರುಪದನ ನಗರದಿ, ಭೂಸುರ ವೇಷದಿ ದ್ರುಪದನ ನಗರದಿ, ಹೊಟ್ಟೆ ಕೂಳಿಗಾಗಿ ಬಾಳಿ ಬಂದೆ ನೀನು. ಭೂಸುರ ವೇಷದಿ ದ್ರುಪದನ ನಗರದಿ, ಹೊಟ್ಟೆ ಕೂಳಿಗಾಗಿ ಬಾಳಿ ಬಂದೆ ನೀನು. ಆ ನಿನ್ನ ಅನುಜಗೆ ಎನ್ನ ತಂಗಿಯ, ನಿನ್ನ ಅನುಜಗೆ ಎನ್ನ ತಂಗಿಯ ಮದುವೆ ಮಾಡಿಕೊಟ್ಟಿದ್ದು ಮೊದಲನೇ ತಪ್ಪು. ನಿನ್ನ ಅನುಜಗೆ ಎನ್ನ ತಂಗಿಯ ಮದುವೆ ಮಾಡಿಕೊಟ್ಟಿದ್ದು ಮೊದಲನೇ ತಪ್ಪು. ಭೀಮ, ನಿಮ್ಮ ಹಿತಕ್ಕಾಗಿ ಕುರುಪತಿಗೆ ತರಾಗಿ, ನಿಮ್ಮ ಹಿತಕ್ಕಾಗಿ ಕುರುಪತಿಗೆ ತರಾಗಿ ತಾದ ನಿಮ್ಮ ಸೇವೆಯ ಎರಡನೇ ತಪ್ಪು. ಭೂಸುರ ವೇಷಕ್ಕೆ ದ್ರುಪದನ ನಗರದಿ, ಭೂಸುರ ವೇಷಕ್ಕೆ ದ್ರುಪದನ ನಗರದಿ ಹೊಟ್ಟೆ ಕೂಡು ಸಾಗಿ ಸಾಗಿ ಪಟ್ಟೆ ಭೀಮ. ಎಲ್ಲ ಭೀಮಸೇನ,
ಅಹೋ ನಾರಾಯಣ,
ಶ್ರೇಷ್ಠವಾದ ಭೂಸುರ ವೇಷವನ್ನು ತೊಟ್ಟು ದ್ರುಪದನ ನಗರದಿ ಹಸುವನ್ನು ತಡೆಯದೆ ಹೊಟ್ಟೆಯನ್ನು ಬಡಿದು ತೋರಿಸಿದಾಗ ಥಟ್ಟನೆ ಬೆರಳಲ್ಲಿದ್ದ ಉಂಗರವನ್ನು ಕಿತ್ತುಕೊಟ್ಟಿದ್ದು ಒಂದು ತಪ್ಪು.
ಹೌದು,
ಭೀಮಸೇನ,
ನಾರಾಯಣ, ಅಹೋ ನಾರಾಯಣ,
ಭೀಮಸೇನ, ನಿನ್ನ ಅನುಜನಾದ ಮಧ್ಯ ಪಾಂಡವಗೆಯನ್ನ ತಂಗಿಯಾದ ಸುಭದ್ರೆಯನ್ನು ಕೊಟ್ಟಿದ್ದು ಎರಡನೇ ತಪ್ಪು.
ಹೌದು
ಭೀಮ,
ನಾರಾಯಣ,
ಘೋರ ಅರಣ್ಯದಲ್ಲಿ ಕಣ್ವಾಮುನಿ ಹಣ್ಣನ್ನು ಮೇಲಿದ್ದ ಸ್ಥಾನಕ್ಕೆ ಹೇರಿಸಿ ನಿಮ್ಮ 5 ಮಂದಿ ಅಣ್ಣ ತಮ್ಮಂದಿರನ್ನು ಕಾನನದಲ್ಲಿ ಕಾಪಾಡಿಕೊಂಡು ಬಂದೆ.
ಹೌದು
ಎಲ್ಲ ಭೀಮಸೇನ,
ಅಹೋ ನಾರಾಯಣ,
ಪಾಂಡವರ ಪಕ್ಷನಾಗಿ ಗುರುಮಂಡಲೇಶ್ವರನ ದ್ವೇಷವನ್ನು ಕಟ್ಟಿಕೊಂಡು ದೊಡ್ಡ ತಪ್ಪು.
ಹೌದು.
ಪಾಪ ಎನ್ನ ಅನಂತ ತಪ್ಪುಗಳನ್ನು ನೀನಾಗಿ ಸಹಿಸಿಕೊಂಡಿರುವೆ. ಭೀಮಸೇನ, ಸೈರಿಸು ಸೈರಿಸು ಕೃಷ್ಣನ ತಪ್ಪುಗಳನ್ನು ಈ ಕ್ಷಣ.
ಆಹೋ ಕೃಷ್ಣ,
ಹಾ
ಏನು ಹೇಳಿದೆ?
ಲಾಸ್ಟ.
ಚಕ್ರವಚನಕ ಕಳಗ ಮೀರವನ್ನೆಲ್ಲ ಬಂದು ತೆಗೆದ ಬಟ್ಟೆ ಮೇಲೆ ರಣಬಾಣವನ್ನು ಕಟ್ಟಿಬಿಡು.
ಹಾ
ಅಹೋ ನಾರಾಯಣ,
ಭೀಮಸೇನ,
ಕೃಷ್ಣ.
ಸುಭದ್ರಾದೇವಿ.
ಓ ನಾರಾಯಣ, ಲೀಲಾ ನಟನ ಗೆಂದ ನಾಟಕ ಸೂತ್ರನಾಗಿ ಯಾತಕ್ಕಾಡುವ ಎನ್ನ ಮನಕ್ಕೆ ನಾಟುವಂತೆ ಇಂಥ ಗೋಧಿ ಮಾತುಗಳು ಕಲಿಯುವುದಕ್ಕೆ ನಿತ್ಯ ದಿನದಿಂದ ಪಾಠ ಮಾಡುವೆ.
ಹಾ ಹಾ ಮರೆಯದಂತೆ.
ಮರೆಯದಂತೆ ನಿನ್ನ ಪ್ರೇಷ್ಠರಾದ ಪಾದ ಕಮಲದೊಳ ಮನ ನಿಷ್ಠವುಳ್ಳವರ ಕೆಟ್ಟಡುವಲ್ಲಿದ್ದರೆ ಅವರ
ಹಾ
ನಮ್ಮ ತಂದೆಗೆ ಬಂದಿರುವ ಕಾರಣ ಕೆಲವೊಂದು ಉಂಗುರವನ್ನು ಕೊಟ್ಟಿರುವ ನನ್ನ ಗಟ್ಟಿಗಾಗಿ ಹೇಳುವುದಕ್ಕೆ ನಿನಗೆ ಸ್ವಲ್ಪ ಆದರೂ ನಾಚಿಕೆ ಬರಲಿಲ್ಲವೇನು?
ಹಾ
ಕೃಷ್ಣ, ಕಪ್ಪ ಗಪ್ಪುಗಳನ್ನು ಉತ್ತರಿಸಲೇ ಈ ಕೋಟಿನ ಕರದೊಳಗೆ ಪಕ್ಷ ಬರೆಯ ನಿನ್ನ ಮೇಲೆ
ಹಾ
ನನ್ನ ದರ್ಪಕ್ಕೆ ಎದುರು ಬಂದ ಈ ಭೀಮಸೇನ.
ಎಲ್ಲ ಧರ್ಮಜ,
ಪರಮಾತ್ಮ.
ಎನ್ನಗೆ ಗದೆಯನ್ನೆತ್ತಿ ತೋರಿಸುವನು ನೋಡು ನಿನ್ನ ಅನುಜ. ಧರ್ಮನಂದನ, ನಿಮ್ಮ ತಮ್ಮನಾದ ಭೀಮನಿಗೆ ಹೊಟ್ಟೆ ತುಂಬಿದಂತೆ ಇಲ್ಲ.
ನಾರಾಯಣ,
ಗಟ್ಟಿಯಾಗಿ ಮಾತನಾಡುತ್ತಾ ಎನ್ನನ್ನು ನೋಡಿ ಹಲ್ಲು ಕಡಿಯುವನಲ್ಲ. ಧರ್ಮಜ,
ಪರಮಾತ್ಮ.
ಉಗ್ರದಿಂದಿರುವ ಭೀಮನಿಗೆ ಶಾಂತಿಯನ್ನು ಬೋಧಿಸು ಧರ್ಮರಾಯ. ವೃಕೋದರನ ಮಾತು ಮಾತ್ರ ಬಹು ವಿನಯ.
ತಮ್ಮನಾದ ಭೀಮಸೇನ, ವೃಕೋದರನಾದ ವೃಕೋದರ, ವೇದಾತೀತನಾದ ಮಾಧವನು ನಮ್ಮ ಪ್ರಾಣ ರಕ್ಷಕನು.
ಸುಭದ್ರೆ
ಪರಂಧಾಮನಾದ ಗೋವಿಂದನು ಸರ್ವಜೀವಗಳಿಗೆ ಪ್ರೇರಕನಾಗಿಹನು.
ಹಾ ಒಪ್ಪಿಗೆ ಇರಲಿ.
ಚರಾಚರ ಜೀವರಾಶಿಗಳಿಗೆ ಅಂಗರಂಗ ನಿಂತು ನಾಟಕವನ್ನು ಆಡಿಸುವ ಸೂತ್ರಧಾರನು.
ಯಾರು?
ಕೃಷ್ಣನು ಸೃಷ್ಟಿ ಸ್ಥಿತಿ ಲಯಗಳಿಗೆ ಶಕ್ತನಾಗಿಯನು. ವೃಕೋದರ ಪಾಂಡವರ ಪಕ್ಷನಾಗಿರುವನು ಶ್ರೀ ಲಕ್ಷ್ಮೀವರ.
ಓ ಕೃಷ್ಣ, ಚಂದ್ರವದನಗೆ ಆಗಲೇ ಹೋಗಿ ಏನು ಹೇಳಿದೆ?
ನಾನೇನು ಹೇಳಿರುವನ ಭೀಮ?
ಒಳಗೆ ನೀನಾದಲ್ಲವನ್ನು ತಿಳಿದ ಹೊಟ್ಟೆ ಮೇಲೆ ಸರಳವರ ಮಾಡುವುದನ್ನು ಬಿಟ್ಟು ಬಿಡು. ಆಹೋ ನಾರಾಯಣ,
ಭೀಮ,
ನಿನ್ನ
ಅಮ್ಮ ಸುಭದ್ರ,
ಅಣ್ಣ ಧರ್ಮನಂದನ, ಆಹೋ ಅಣ್ಣ ಧರ್ಮನಂದನ, ಈ ಪಕ್ಷಿ ವಾಹನವನ್ನು ಬೇಡ. ಪಾಂಡವರ ಪಕ್ಷನಾಗಿ ಅಹೋ ಕೃಷ್ಣ, ಏನು ಪಾಂಡವರ ಪಕ್ಷನಾಗಿದ್ದರೆ ನಮ್ಮ ಮಗನಾದ ಅಭಿಮನ್ಯವನನ್ನು ಯಾತಕ್ಕೆ ಕಾಪಾಡಲ್ಲ? ಆಹೋ ನಾರಾಯಣ,
ಹಾ
ಕೌರವನ ಸೈನ್ಯ ಬಲದೊಳಗೆ ವೀರ ಅಭಿಮನ್ಯವನನ್ನು ಓಡುವುದಿದೆ. ಏನು ಕಾಣದವನಂತೆ ಮಾತನಾಡುವಿಯಾ? ನಮ್ಮ ಸಹೋದರ ನಿನ್ನ ಮಾಯ ಲೀಲೆವು ಎನ್ನಗೇನು ತಿಳಿಯದು. ಅಮ್ಮ ಸುಭದ್ರಿಯಾದ, ಅಮ್ಮ ಸುಭದ್ರಿಯಾದ,
ಸುಭದ್ರ,
ಅಮ್ಮ ನಮ್ಮ ತಂಗಿಯಾದ ಸುಭದ್ರ, ನಿಮ್ಮ ಅಣ್ಣನೆಂಬ ಕಪಟ ಬುದ್ಧಿಯು ಏನು ಕಾಣದವನಂತೆ ಮುಡಿಯತ್ತಿನ ಮೇಲೆ ಕುಳಿತುಕೊಂಡು ಬಂದಿರುವನು.
ಸುಭದ್ರ.
ಎದ್ದು ಬಂದು ಮಾತನಾಡು ತಮ್ಮ ರಾಣಿ ಕೊಡಬೇಡ.